ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವಸ್ತು ನನಗೆ ಗಂಗಮ್ಮ ದೇವಿಯ ಪ್ರಸಾದವಾಗಿ ಸಿಕ್ಕಿರೋದು ನನ್ನ ಒಂದು ಕನಸು ಅಂತಲೇ ಹೇಳ್ಬೋದು ಅಥವಾ ಒಂದು ಕೆಲಸ ಅಂತಲೇ ಹೇಳ್ಬೋದು. ಆ ಕೆಲಸನ ಹೂ ಎತ್ತೋ ರೀತಿಲಿ ಆ ಗಂಗಮ್ಮ ತಾಯಿ ನನಗೆ ಮಾಡಿಕೊಟ್ಟಿದ್ದಾರೆ. ನಾ ಕಂಡಂಥ ಕನಸು ನನಸಾಯಿತು. ಅದು ಏನು ಅಂತೀರಾ? ಈ ಒಂದು ಕ್ಷೇತ್ರಕ್ಕೆ ಹೋಗಿ ನಾನು ಪ್ರಶ್ನೆ ಕೇಳಿದೆ. ಅಂದರೆ ನನ್ನ ಒಂದು ಕನಸು ಅಂತಲೇ ಹೇಳ್ಬೋದು. ನಾನು ಈ ತಾಯಿ ಹತ್ತಿರ ಹೋಗ್ಬಿಟ್ಟು ಕೇಳಿದೆ. ಆ ತಾಯಿ ನನಗೆ ಆಶೀರ್ವದಿಸಿ ಆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕನಸಿರುತ್ತೆ, ಅಥವಾ ಗುರಿ ಅನ್ಬೋದು, ಅಥವಾ ಹಠ ಅಂತಲೇ ಅನ್ಬೋದು. ಈ ಥರ ಒಂದು ಕೆಲಸ ನನ್ನ ಜೀವನದಲ್ಲಿ ನಾನು ಸಾಧಿಸಬೇಕು ಅಂತ, ಅದು ಏನೇ ಆಗಿರಲಿ. ಕೆಲವ್ರಿಗೆ ಗಾಡಿ ತೊಗೋಬೇಕು ಅಂತಿರುತ್ತೆ, ಇಲ್ಲ ಕೆಲವ್ರಿಗೆ ಕಾರ್ ತೊಗೋಬೇಕು ಅಂದ್ಕೊಂಡಿರ್ತಾರೆ, ಕೆಲವರು ಒಡವೆ ತೊಗೋಬೇಕು ಅಂದ್ಕೊಂಡಿರ್ತಾರೆ, ಇನ್ನು ಕೆಲವ್ರಿಗೆ ಜಮೀನು ತೊಗೋಬೇಕು, ಸೈಟ್ ತೊಗೋಬೇಕು, ಇಲ್ಲ ಮನೆ ತೊಗೋಬೇಕು, ಮತ್ತು ಮನೆ ಕಟ್ಟಿಸ್ಬೇಕು. ಆ ಥರದ್ದೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಗುರಿ ಇದ್ದೇ ಇರುತ್ತೆ. ಇನ್ನು ಕೆಲವ್ರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಈ ಥರದ್ದೆಲ್ಲ ಇದ್ದೇ ಇರುತ್ತೆ. ಈ ಥರ ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಸಾಧನೆ ಮಾಡಬೇಕು ಅಂತ ಇದ್ದೇ ಇರುತ್ತೆ. ಸಾಧಿಸಲೇಬೇಕು ಅಂತ ಹಗಲು ರಾತ್ರಿ ದುಡಿತಾ ಇರ್ತಾರೆ. ಕೆಲವೊಂದು ಸಲ ಎಲ್ಲ ಇದ್ರೂ, ಅಂದರೆ ದುಡ್ಡಿದ್ರೂ ಕೂಡ ನಾವು ಏನೂ ಮಾಡೋದಕ್ಕೆ ಆಗಲ್ಲ. ಇನ್ನು ಕೆಲವ್ರಿಗೆ ದುಡ್ಡೇ ಇರೋದಿಲ್ಲ, ಆದರೂ ಅವರು ಸಾಧಿಸಲೇಬೇಕು ಅನ್ನೋ ಒಂದು ಛಲ ಇಟ್ಕೊಂಡಿರ್ತಾರಲ್ವ, ಅದನ್ನು ಬಿಡ್ದೇನೆ ಅದನ್ನು ಗುರಿನ ಮುಟ್ಟಲೇಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇರ್ತಾರೆ. ಇದೇ ರೀತಿಯೇ ನಾನು ಕೂಡ ಅಷ್ಟೇ ಒಂದು ಸ್ವಂತ ಮನೆ ಬೇಕು ಅಂತ ಕನಸಿತ್ತು, ಹಠ ಇತ್ತು, ಹಾಗೆ ಗುರಿ ಕೂಡ ಇತ್ತು. ಈ ಒಂದು ಕನಸು ನನ್ಸಾಗುತ್ತೋ ಆಗಲ್ವೋ ಅನ್ನೋ ಒಂದು ಕುತೂಹಲ ಕೂಡ ಇತ್ತು. ಆಗ ನಾನು ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಪ್ರಶ್ನೆನ ಕೇಳಿದೆ. ಆಗ ನನಗೆ ಸಿಕ್ಕಿದಂಥ ಪ್ರಸಾದನೇ ಇದು. ಈ ಪ್ರಸಾದ ಆದರೂ ಏನು, ನಿಮ್ಗೇನಾದರೂ ಇದು ತಿಳಿತಾ? ಇದು ಹೊಂಬಾಳೆ. ನನಗೆ ಇದು ಸಿಕ್ಕಿದಾಗ ಈ ಥರನೇ ಹಸ್ರಾಗಿರೋದೇ ಸಿಕ್ಕಿದ್ದು. ಆಮೇಲೆ ಇದು ಒಣಗಿದ ಮೇಲೆ, ಈಗ ನಾನು ತೋರಿಸ್ತಿದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ಒಣಗಿದ ಮೇಲೆ ಈ ರೀತಿ ಆಗಿರೋದು. ನನಗೆ ಆ ಗಂಗಮ್ಮ ತಾಯಿ ನೀಡಿದ ವರಪ್ರಸಾದ ಅಂತಲೇ ಹೇಳ್ಬೋದು. ಹಾಗಾದರೆ ಆ ದೇವಸ್ಥಾನ ಯಾವುದು ಅಂತ ತಿಳ್ಕೊಳ್ಳೋಣ, ಹಾಗೆ ಅದರ ಹಿನ್ನೆಲೆ ಕೂಡ ತಿಳ್ಕೊಳ್ಳೋಣ. ಆ ದೇವಸ್ಥಾನದ ಹೆಸರು ಬಂದು ಹಾಲು ರಾಮೇಶ್ವರ ದೇವಸ್ಥಾನ. ಇದು ತುಂಬ ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ದೇವಸ್ಥಾನದ ಬಗ್ಗೆ, ಮತ್ತು ಹೋಗೂ ಇರ್ತಾರೆ. ನಾನು ಕೂಡ 5 ವರ್ಷದಿಂದ ಹೋಗಿದ್ದು. ಇಲ್ಲಿ ಹೋಗಿ ಗಂಗಮ್ಮ ತಾಯಿಯ ಹತ್ತಿರ ಪ್ರಶ್ನೆ ಕೇಳಿದೆ, ನಾನೊಂದು ಸ್ವಂತ ಮನೇನ ಮಾಡ್ಕೋಬೇಕು, ಆ ಒಂದು ಕನಸನ್ನು ನನ್ಸು ಮಾಡಿಕೊಡಮ್ಮ, ಅದರಲ್ಲಿ ಏನೇ ಒಂದು ಹಣದ ಕೊರತೆ ಬಂದರೂ ನೀನು ನನಗೆ ದಾರಿ ತೋರಿಸು, ನೀನು ನನ್ನ ಜೊತೆ ಇದ್ದು ಆ ತೊಂದರೆಗಳನ್ನು ನಿವಾರಣೆ ಮಾಡಮ್ಮ, ನಿನ್ನ ಸನ್ನಿಧಾನಕ್ಕೆ ಬೆಂಗಳೂರಿನಿಂದ ಬಂದಿದ್ದೀನಿ ನಿನ್ನ ಅಪ್ಪಣೆ ಪಡೆಯೋದಕ್ಕೋಸ್ಕರ. ಈ ಕೆಲಸ, ಈ ಒಂದು ನನ್ನ ಕನಸು ನನ್ಸು ಮಾಡಿಕೊಡಮ್ಮ ಅಂತ ಕೇಳಿಕೊಂಡೆ. ಒಂದು 15 ನಿಮಿಷ 20 ನಿಮಿಷದವರೆಗೂ ನಾನು ಕೇಳಿದ್ರೂ ಏನೂ ಬಂದಿರಲಿಲ್ಲ ಪ್ರಸಾದ. ಆಮೇಲೆ ನೋಡಿದರೆ ಒಂದು ಪೂರ್ತಿ ಗೊಂಚು ಹೊಂಬಾಳೆ ಆ ಪವಿತ್ರವಾದ ಗಂಗಾಮಾತೆಯ ಕೊಳದಲ್ಲಿ ಮೇಲಕ್ಕೆ ನಿಧಾನವಾಗಿ ಬಂತು. ಹೇಗಿತ್ತು ಆ ಒಂದು ಅನುಭವ ಅಂದರೆ ಈಗಲೂ ನನಗೆ ಅದು ಹೇಳೋದಕ್ಕಾಗೋದಿಲ್ಲ. ಆ ಒಂದು ಪವಾಡನ ಕಣ್ಣಾರೆ ನೋಡಿದ್ರೇ ನಮಗೆ ಅರ್ಥ ಆಗೋದು. ಹೇಗೆ ನಾವು ಮದುವೆಗೆ ಇಡ್ತೀವೋ ಒಂದು ಪೂರ್ತಿ ಗೊಂಚು ಹೊಂಬಾಳೆ, ಅದೇ ರೀತಿಯೇ ಆ ತಾಯಿ ನನಗೆ ಪ್ರಸಾದವಾಗಿ ಕೊಟ್ಟಿರೋದು. ಆ ಒಂದು ಪ್ರಸಾದನೇ ಇದು. ಇದು ಆಲ್ರೆಡಿ 5 ವರ್ಷ ಆಗಿರೋದ್ರಿಂದ ಇವಾಗ ಈ ಹೊಂಬಾಳೆ ಒಣಗೋಗಿದೆ. ಒಂದು ಹೊಂಬಾಳೆನೇ ಇದು. ಇವಾಗಿದು ಒಣಗೋಗಿದೆ. ಇನ್ನು ಈ ಪ್ರಸಾದ ಬಂದಾಗ ಅಲ್ಲೇ ಇರುವ ಪುರೋಹಿತರು ಹೇಳ್ತಾರೆ, ಏನೇ ಪ್ರಸಾದ ಬಂದರೂ ಅದು ಒಳ್ಳೇದಾ ಕೆಟ್ಟದ್ದಾ ಅಂತ ಅವರು ತಿಳಿಸಿ ಹೇಳ್ತಾರೆ. ಸೊ ನನಗೂ ಕೂಡ ಅವರು ನೀವು ಅಂದ್ಕೊಂಡಿರುವ ಕೆಲಸ ಆಗುತ್ತೆ ಹೋಗಿಮ್ಮ. ಆಮೇಲೆ ನಾನು ಕೇಳಿದೆ ಇದನ್ನು ಏನು ಮಾಡಬೇಕು ಅಂತ ಕೇಳಿದ್ದೆ. ಈಗ ಇದನ್ನು ಮನೆಗೆ ತೊಗೊಂಡು ಹೋಗಿ ಪೂಜೆ ಮಾಡಿ ಆನಂತರ ನಿಮ್ಮ ಕೆಲಸ ಆದಮೇಲೆ ಮತ್ತೆ ಇದನ್ನು ಈ ಸನ್ನಿಧಾನಕ್ಕೆ ನೀವು ತೊಗೊಂಡು ಬನ್ನಿ ಅಂತ ಹೇಳಿದರು. ನಿಮಗೆ ಒಳ್ಳೆ ಫಲನೇ ಸಿಕ್ಕಿದೆ ಅಂತ ಹೇಳಿದರು ಅವ್ರ ಪುರೋಹಿತರು. ನನಗಂತೂ ತುಂಬಾ ಖುಷಿ ಆಯಿತು. ಅದಕ್ಕಿಂತನೂ ಹೆಚ್ಚಾಗಿ ನಾವು ಅಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಆ ಕೊಳದಲ್ಲಿ ತನ್ನಂಗೆ ತಾನೇ ಅದು ಮೇಲೆ ಬರೋದು ನೋಡೋದಿದೆಯಲ್ಲ, ಆ ಒಂದು ಸೌಭಾಗ್ಯ ಇದೆಯಲ್ವಾ, ಅದಂತೂ ಎರಡು ಕಣ್ಣು ಸಾಲದು. ಅದು ಬಂದಾಗಂತೂ ನನಗಂತೂ ನನ್ನ ಕಣ್ಣಲ್ಲೇ ನೀರು ಬಂತು ಹೇಳಬೇಕು ಅಂದರೆ, ಅಷ್ಟು ಖುಷಿ ಆಯಿತು ನನಗೆ. ಆ ತಾಯಿ ನನಗೆ ಆಶೀರ್ವಾದ ಮಾಡಿದ್ರಲ್ಲ ಅನ್ನೋದು ತುಂಬಾ ಖುಷಿ ಆಯಿತು. ಆ ಒಂದು ನನ್ನ ಕನಸು ಏನಿತ್ತು ಅದು ನೆರವೇರಿತು. ಕಟ್ಟಿರುವಂಥ ಮನೆಯೇ ನಾನು ತೊಗೊಳ್ಳೋ ಥರ ಆಯಿತು. ಅದಕ್ಕೆ ದುಡ್ಡು ಕೂಡ ಹೆಂಗೋ ಹೇಗೋ ಅಡ್ಜಸ್ಟ್ ಆಯಿತು. ಇವಾಗ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ಅಷ್ಟು ಫಟಾಫಟ್ ಅಂತ ಅರೇಂಜ್ ಆಯಿತು. ಆ ತಾಯಿ ನನ್ನ ಎಲ್ಲೂ ಕೂಡ ಕೈ ಬಿಡಲಿಲ್ಲ. ನಾನೇನು ಕೇಳಿದ್ದೀನೋ ಅದೇ ರೀತಿಯೇ ಕರುಣಿಸ್ಕೊಟ್ಟಿದ್ದಾರೆ. ಈಗ ನನ್ನ ಕೋರಿಕೆ ಫಲ ಸಿಕ್ಕಿದೆ ಅಲ್ವಾ. ಅತಿ ಶೀಘ್ರದಲ್ಲಿ ನಾನು ಆ ದೇವಸ್ಥಾನಕ್ಕೆ ಮತ್ತೆ ಹೋಗಬೇಕು. ಯಾಕೆಂದರೆ ನನಗೆ ಪುರೋಹಿತರು ಹೇಳಿರೋ ಪ್ರಕಾರ ಇದನ್ನು ನಿಮ್ಮ ಕೆಲಸ ಆದಮೇಲೆ ನೀವು ಇದನ್ನು ವಾಪಸ್ ತೊಗೊಂಡು ಬನ್ನಿ ಇಲ್ಲಿಗೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ದೇವಸ್ಥಾನಕ್ಕೆ ಮತ್ತೆ ಇದನ್ನು ತೊಗೊಂಡೋಗಿ ಕೊಡಬೇಕು. ಅದಕ್ಕಿಂತ ಮುಂಚೆ ನಿಮಗೂ ಇದನ್ನು ತಿಳಿಸಿದ್ರೆ ನಿಮಗೂ ಯಾರಾದರೂ ಏನಾದರೂ ಪ್ರಶ್ನೆಗಳಿದ್ದಾಗ ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಅದಕ್ಕಿಂತ ಮುಂಚೆ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮತ್ತೆ ನಾನು ದೇವಸ್ಥಾನಕ್ಕೆ ಹೋಗಿ ಇದನ್ನು ಕೊಟ್ಟಾದಮೇಲೆ ಮತ್ತೆ ನನಗಿದು ಸಿಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಮೊದಲೇ ಈ ವಿಡಿಯೋನ ನಿಮಗೆ ಶೇರ್ ಮಾಡಿ ತಿಳಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿ ನಿಮ್ಮ ಒಂದು ಗುರಿ ಸಾಧಿಸಬೇಕು, ನಿಮ್ಮ ಒಂದು ಏನು ಸಂಕಲ್ಪ ಇದೆ ಅದನ್ನು ಕೇಳಬೇಕು ಅನ್ನೋ ಥರ ಇದ್ದಾಗ, ಅದಾಗುತ್ತಾ ಆಗಲ್ವಾ ಅನ್ನೋ ಥರ ಇದ್ದಾಗ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಂದ್ಸಲಿ ಭೇಟಿ ಕೊಡಿ. ನಿಮಗೆ ಪ್ರಶ್ನೆಗೆ ಅಲ್ಲೇ ನಿಮಗೆ ಇಮಿಡಿಯೇಟ್ ಉತ್ತರ ಸಿಗುತ್ತೆ.
ಇವಾಗಲೂ ಕೂಡ ನಾನಿರುವಂಥ ಜಾಗದಲ್ಲಿ ಕೂಡ ಗಂಗಮ್ಮ ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ಶುಕ್ರವಾರನೂ ನಾನು ಮರಿದಂಗೆ ನಾನು ಆ ತಾಯಿಯ ದರ್ಶನ ಮಾಡ್ತೀನಿ. ಹಾಗೆ ಪ್ರತಿ ನವರಾತ್ರಿನಲ್ಲೂ ತಪ್ಪದೆ 9 ದಿನ ದೀಪ ಹಚ್ಚಿ ಮಡ್ಲಕ್ಕಿ ಕೊಟ್ಟು 9 ಜನ ಮುತ್ತೈದೆಯರಿಗೆ ತಾಂಬೂಲ ಕೊಟ್ಟು ಸೇವೆನ ಸಲ್ಲಿಸ್ತೀನಿ. ಗಂಗಮ್ಮ ದೇವಿಗೂ ಅಷ್ಟೇ, ನಾನು ಇರೋವರೆಗೂ ನಿನ್ನ ಸನ್ನಿಧಾನಕ್ಕೆ ಪ್ರತಿ ಶುಕ್ರವಾರ ಬಂದು ದರ್ಶನ ಮಾಡ್ತೀನಿ ಅಂತ ನಾನು ಹರಸ್ಕೊಂಡಿದ್ದೀನಿ. ಹಾಗೆ ನವರಾತ್ರಿಲಿ ದೀಪ ಹಚ್ತೀನಿ ಅಂತಲೂ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯೇ ಈ 5 ವರ್ಷದಿಂದ ನಾನು ಮಾಡ್ತಾ ಬಂದಿದ್ದೀನಿ. ಇನ್ನೇನು ಇದೇ ತಿಂಗಳು ಮೇ 19ನೇ ತಾರೀಕು ಮತ್ತು 20, 21 ಗಂಗಮ್ಮ ಜಾತ್ರೆ ಕೂಡ ಇದೆ. ನಾನು ಆ ಒಂದು ಮಾಹಿತಿನೂ ಕೂಡ ನಿಮ್ಮೊಂದಿಗೆ ತಿಳಿಸ್ತೀನಿ. ತಪ್ಪದೆ ನೀವೆಲ್ಲರೂ ಕೂಡ ಈ ಜಾತ್ರೆಗೆ ಭಾಗವಹಿಸಿ ಸಾಧ್ಯ ಆಗೋರು ಈ ಒಂದು ಜಾತ್ರೆಗೆ ನೀವು ಕೂಡ ಭಾಗವಹಿಸಿ ಆ ತಾಯಿಯ ದರ್ಶನವನ್ನು ಕಣ್ತುಂಬ ನೋಡ್ಬೋದು. ತುಂಬಾ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನು ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ. ನಾನು ಸುಮ್ಮನೆ ನಿಮಗೆ ಈ ವಿಡಿಯೋಗೋಸ್ಕರ ಮಾತ್ರ ಹೇಳ್ತಾ ಇಲ್ಲ, ನೀವು ಆ ಥರ ಯಾರೂ ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ. ನಾನು ಆ ಒಂದು ವಿಡಿಯೋಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ, ಎಷ್ಟು ವಿಜೃಂಭಣೆಯಿಂದ ಇಲ್ಲಿ ಜಾತ್ರೆ ನಡೆಯುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಈ ಜಾತ್ರೆ ಬಗ್ಗೆ ಪೂರ್ತಿಯಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ತಪ್ಪದೆ ಯಾರ್ಯಾರಿಗೆ ಆಗುತ್ತೋ ಅವರೆಲ್ಲರೂ ಕೂಡ ಈ ಜಾತ್ರೆಗೆ ಬಂದು ಭಾಗವಹಿಸಿ. ಇನ್ನು ಈ ದೇವಸ್ಥಾನದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂದರೆ ಬೆಂಗಳೂರಿನಿಂದ 214 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ. ಬೆಂಗಳೂರಿನಿಂದ ತುಮಕೂರಿಗೆ, ತುಮಕೂರಿನಿಂದ ಶಿರಾ, ಶಿರಾದಿಂದ ಹಿರಿಯೂರು, ಹಿರಿಯೂರಿನಿಂದ ಹೊಸದುರ್ಗ, ಹೊಸದುರ್ಗದಿಂದ 8 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ, ಹಾಲು ರಾಮೇಶ್ವರ ದೇವಸ್ಥಾನ. ಇಲ್ಲಿ ದೇವಸ್ಥಾನ 1:30 ಅಂದರೆ ಮಧ್ಯಾಹ್ನ ಕ್ಲೋಸ್ ಆಗುತ್ತೆ, ಮತ್ತು 2:30 ಓಪನ್ ಆಗುತ್ತೆ. ನಾನು ಕೂಡ ಅಮ್ಮನಿಗೆ ಪೂಜೆ ಮಾಡಿಸೋದಕ್ಕೆ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿದ್ದೆ. ಇನ್ನು ಈ ಕ್ಷೇತ್ರದ ಹಾಲು ರಾಮೇಶ್ವರ ಅಂತ ಯಾಕೆ ಕರೀತಾರೆ ಅಂದರೆ, ಹಿಂದೆ ರಾಮ ತನ್ನ ವನವಾಸದಲ್ಲಿ ಇರುವಾಗ ಈ ಕ್ಷೇತ್ರ ಇರುವ ಸ್ಥಳಕ್ಕೆ ಅಂದರೆ ಈ ಪ್ಲೇಸ್ಗೆ ಬಂದಾಗ ಇಲ್ಲಿರುವ ಲಿಂಗಕ್ಕೆ ಪ್ರತಿದಿನ ಹಸು ಬಂದು ತಾನಾಗೆ ಹಾಲು ಕರೆದ್ಬಿಟ್ಟು ಹೋಗ್ತಾ ಇತ್ತಂತೆ. ಅದಕ್ಕೇ ಈ ಕ್ಷೇತ್ರಕ್ಕೆ ಹಾಲು ರಾಮೇಶ್ವರ ಅಂತ ಹೇಳ್ತಾರೆ. ನಾವು ದೇವಸ್ಥಾನಕ್ಕೆ ಒಳಗೆ ಹೋಗಿದ ತಕ್ಷಣ ಸಿಗೋದೇ ಈಶ್ವರನ ಲಿಂಗ, ಆ ಲಿಂಗನೇ ಹಾಲು ರಾಮೇಶ್ವರ ಅಂತ ಹೇಳೋದು. ಈಗ ನೀವು ನೋಡ್ತಿದ್ದೀರಲ್ಲ, ಈ ಲಿಂಗದ ಮೇಲೇನೆ ರಾಮ ವನವಾಸದಲ್ಲಿ ಇದ್ದಾಗ ಹಸು ಬಂದು ಹಾಲು ಕರೆದು ಹೋಗ್ತಾ ಇತ್ತು. ಈ ಒಂದು ಗುಡಿ ಹಿಂದೆನೆ ಗಂಗಾಮಾತೆಯ ಕೊಳ ಇರೋದು. ಇಲ್ಲಿ ನಾವು ಪೂಜೆ ಮಾಡಿಸಿ ಆನಂತರ ಗಂಗಾಮಾತೆಯ ಹತ್ತಿರ ಹೋಗಬೇಕು. ಡೈರೆಕ್ಟಾಗಿ ಗಂಗಾಮಾತೆಯ ಗುಡಿಗೆ ಹೋಗಬಾರ್ದು, ಫಲ ಫಲಿಸೋದಿಲ್ಲ ಅಂತ ಹೇಳ್ತಾರೆ. ಇನ್ನು ನಮ್ಮಲ್ಲಿರುವ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅಂದರೆ ಇಲ್ಲಿ ಶಿವನ ದರ್ಶನ ಮಾಡಿಕೊಂಡು ಹೋಗಿಲ್ಲ ಅಂದರೆ ಅಲ್ಲಿ ಕೊಳದಲ್ಲಿ ನಮಗೆ ಪ್ರಸಾದ ಬರೋದಿಲ್ಲ ಅಂತ ಹೇಳ್ತಾರೆ. ಇವಾಗ ಗಂಗಾಮಾತೆ ಇರೋ ಜಾಗಕ್ಕೆ ಬಂದರೆ ಅಲ್ಲಿ ಅಲ್ಲಿಗೆ ಮೇಲೆ ಗಂಗಾಮಾತೆನ ಇಟ್ಟು ಪೂಜೆನೆ ಮಾಡ್ತಾರೆ. ಇನ್ನು ನಾವೇ ಖುದ್ದಾಗಿ ಕೂಡ ನಾವು ಪೂಜೆನ ಮಾಡ್ಕೋಬೋದು ದೇವಿಗೆ. ಅಲ್ಲಿ ಅರ್ಚಕರು ಕೂಡ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸಿದ ನಂತರ ನಾವು ಕೊಳದ ಮುಂದೆ ಕುತ್ಕೊಂಡು ನಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆ ಅದನ್ನು ಹೇಳ್ಕೋಬೇಕು. ಅದು ಆಗುತ್ತಾ ಆಗಲ್ವಾ ಅಂತ ಕೇಳ್ಬೋದು.
ಇನ್ನು ಇದ್ರ ಹಿಂದೆ ಒಂದು ಕತೆ ಕೂಡ ಇದೆ. ಒಂದು ಫ್ಯಾಮಿಲಿನಲ್ಲಿ ಅಂದರೆ ಅಲ್ಲಿ ಒಂದು ಮಗ, ಸೊಸೆ, ಅತ್ತೆ, ಮಾವ ಈ ಥರ ಇರ್ತಾರೆ. ಆಗ ಅಲ್ಲಿ ಗಂಗೆಗೆ ಬಾಗಿಣ ಬಿಡಬೇಕು ಅಂತ ಹೇಳಿ ಅವರು ಆ್ಯಕ್ಚುಲಿ ಕಾಶಿ ಯಾತ್ರೆಗೆ ಹೋಗಬೇಕು ಅಂತ ಅಂದಾಗ ಗಂಗೆಗೆ ಬಾಗಿಣ ಬಿಡಬೇಕು ಅಂತ ಹೋಗ್ತಾರೆ. ಗಂಗೆಗೆ ಬಾಗಿಣ ಕೊಡುವಾಗ ಸೊಸೆ ಬಳೆಯನ್ನು ಬಿಟ್ಟು ಬಂದ್ಬಿಟ್ಟಿರ್ತಾರೆ, ಅಂದರೆ ಮರ್ತೋಗ್ಬಿಟ್ಟಿರ್ತಾರೆ. ಸೊ ಇವಾಗ ನಾನು ಮರ್ತಿದ್ದೀನಲ್ಲ ಅಂತ ಹೇಳಿದ್ರೆ ಅತ್ತೆ ಬೈತಾರೆ ಅಂತ ಅವಳ ಕೈಯಲ್ಲಿದ್ದ ಚಿನ್ನದ ಬಳೆನ ತೆಗೆದ್ಬಿಟ್ಟು ಆ ಬಾಗಿಣದೊಳಗಡೆ ಇಟ್ಬಿಟ್ಟು ಗಂಗೆಗೆ ಬಿಟ್ಬಿಡ್ತಾಳೆ. ಆಮೇಲೆ ಕಾಶಿ ಯಾತ್ರೆಯಿಂದ ಮುಗಿಸಿ ಅವರು ಊರ ಕಡೆಗೆ ಬರುವಾಗ ಈ ಹಾಲು ರಾಮೇಶ್ವರ ಕ್ಷೇತ್ರದ ಮೂಲಕ ಅವರು ಹಾದು ಹೋಗ್ತಾ ಇರ್ತಾರೆ. ಆಗ ಅತ್ತೆ ತನ್ನ ಸೊಸೆಯ ಕೈಯನ್ನು ನೋಡ್ತಾರೆ, ಬಳೆ ಇರೋದಿಲ್ಲ. ಆವಾಗ ಅವರು ಕೇಳ್ತಾರೆ ಸೊಸೆನ, ಎಲ್ಲಿ ಬಳೆ ಅಂತ. ಆಗ ಸೊಸೆ ಇಲ್ಲ ಇಲ್ಲ ಇಲ್ಲೇ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಇರಿ ನಾನು ತಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಈ ಒಂದು ಕ್ಷೇತ್ರದಲ್ಲಿ ಹುತ್ತ ಇರುತ್ತೆ, ಆ ಹುತ್ತದಲ್ಲಿ ಕೈಯನ್ನು ಹಾಕ್ತಾರೆ. ಅದರಲ್ಲಿ ಹಾವು ಇರುತ್ತೆ, ಕಚ್ಚಿದ್ರೆ ಸತ್ತೋಗ್ಬಿಡ್ತೀನಿ, ಇವ್ರಿಗೆ ಉತ್ತರ ಕೊಡೋ ಥರ ಅವಕಾಶ ಇರೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಹುತ್ತದ ಒಳಗಡೆ ಕೈ ಹಾಕ್ತಾಳೆ. ಅದ್ರೊಳಗಡೆ ಇವಳಿಗೆ ತಾನು ಹಾಕಿದ್ದ, ಅಂದರೆ ತಾನು ಕಾಶಿನಲ್ಲಿ ಹಾಕಿದ್ದ ಬಳೆ ಏನಿರುತ್ತೆ ಗಂಗೆನಲ್ಲಿ ಬಿಟ್ಟಿರ್ತಾಳಲ್ಲ, ಆ ಬಳೆ ಇಲ್ಲಿ ಸಿಗುತ್ತೆ. ಅವಾಗಿನಿಂದ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಬೇಡಿಕೆನ ಹೇಳ್ಕೊಂಡು ಪ್ರಾರ್ಥನೆ ಮಾಡಿದಾಗ ಅದು ಆಗೋದಿದ್ರೆ ಒಳ್ಳೆ ಫಲಗಳೇ ಬರುತ್ತೆ, ಇಲ್ಲ ಅಂದರೆ ಕೆಟ್ಟ ಫಲಗಳೇ ಬರುತ್ತೆ. ಗಂಗಮ್ಮಗೆ ಪೂಜೆ ಮಾಡಿದ ಮೇಲೆ ಕೊಳದ ಮುಂದೆ ಕೂತ್ಕೊಂಡು ಬೇಡಿಕೆನ ಕೇಳ್ಕೋಬೇಕು. ಇಲ್ಲಿ ಕೂತಿದ ಮೇಲೆ ಕೊಳಕ್ಕೂ ಕೂಡ ಪೂಜೆ ಮಾಡಬೇಕು. ಆಮೇಲೆ ನೀವು ಇಲ್ಲಿ ಕೂತ್ಕೊಂಡ್ಬಿಟ್ಟು ಪ್ರಶ್ನೆನ ಕೇಳಬೇಕು. ಕೂತ್ಕೊಂಡಾಗ ಆ ನೀರಿನಿಂದ ನಮಗೆ ಅಂದ್ಕೊಂಡಿರುವ ಪ್ರಶ್ನೆಗೆ ತಕ್ಕಂತೆ ವಸ್ತುಗಳು ಬರುತ್ತೆ. ಕೆಲವೊಂದು ಸಲ ಖರ್ಜೂರ, ಬಳೆ, ಬಾಳೆಹಣ್ಣು, ಎಲೆ, ಅಡಿಕೆ, ಹೂವು, ಮತ್ತು ನೀವು ಅಬ್ಸರ್ವ್ ಮಾಡಿರ್ತೀರ ಇದನ್ನೆಲ್ಲ. ಇನ್ನು ತೊಟ್ಲು ಕೂಡ ಬರುತ್ತೆ. ಮತ್ತು ಇನ್ನೂ ಏನೇನೋ ವಸ್ತುಗಳು ಒಂದೊಂದೇ ನಾವು ಏನು ಬೇಡ್ಕೊತೀವೋ ಅದಕ್ಕೆ ತಕ್ಕಂತೆ ವಸ್ತುಗಳು ನೀರಿನಿಂದ ಅಂದರೆ ಕೊಳದಿಂದ ಮೇಲಕ್ಕೆ ಬರುತ್ತೆ. ಅದರಲ್ಲೂ ಕೂಡ ನಾನು ಕೇಳ್ಕೊಂಡಾಗ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನನಗೆ ಹೊಂಬಾಳೆ ಬಂದಿತ್ತು. ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಇವಾಗ ನನ್ನ ಹತ್ರ ಇದೆ ಅಂತ ಅಂದ್ಬಿಟ್ಟು. ಆ ಒಂದು ಪ್ರಸಾದ ಕೂಡ ನನಗೆ ಸಿಕ್ಕಿತ್ತು. ನಮಗೆ ಆ ಕೆಲಸ ಆಗೋದಿಲ್ಲ ಅಂದಾಗ ಕಲ್ಲಿದ್ದಲು, ಬಳೆ ಒಡಕು ಈ ಥರ ವಸ್ತುಗಳು ಬರುತ್ತೆ. ಇನ್ನು ಈ ವಸ್ತುಗಳು ಹೇಗೆ ಬರುತ್ತೆ ಅಂತಂದರೆ, ಭಕ್ತಾದಿಗಳು ಪೂಜೆಗಳನ್ನು ಮಾಡಿ ನೀರಿಗೆ ಅಂದರೆ ಅಭಿಷೇಕ ಮಾಡಿದಾಗ ಬಳೆ, ಎಲೆ, ಅಡಿಕೆ ಈ ಥರ ಎಲ್ಲ ಬಿಟ್ಟಿರ್ತಾರೆ ನೀರಿಗೆ. ನೀರಿಗೆ ಅದೇ ಮೇಲೆ ನಾವು ಕೇಳಿದಾಗ ಅದು ಮೇಲೆ ಬರುತ್ತೆ. ಇಲ್ಲಿಗೆ ಮೈಸೂರು ರಾಜರು ಕೂಡ ತಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋದಕ್ಕೆ ಅವರು ಕೂಡ ಇಲ್ಲಿ ಬಂದು ಹೋಗ್ತಾಯಿದ್ರು ಅಂತ ಒಂದು ನಂಬಿಕೆ ಇದೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಗಂಗೆಯ ಕೊಳದ ನೀರು ಇಲ್ಲಿ ಬಂದು ಸೇರುತ್ತೆ. ಗಂಗೆಯ ಮೂರ್ತಿ ಕೂಡ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿಗೆ ನೀರನ್ನು ಬರೋ ಥರ ಮಾಡಿದ್ದಾರೆ. ಕೆಲವರು ಇಲ್ಲಿ ಸ್ನಾನ ಮಾಡಿಬಿಟ್ಟು ಹರಕೆನೂ ಕೂಡ ತೀರಿಸ್ತಾರೆ. ಯಾರಿಗೆ ಯಾವ ಥರ ಏನು ಅನುಭವ ಆಗಿದೆಯೋ ನನಗಂತೂ ಗೊತ್ತಿಲ್ಲ, ಆದರೆ ನನಗಂತೂ ತುಂಬಾ ಒಳ್ಳೆಯದಾಗಿದೆ. ನಾನು ಇಷ್ಟಪಡೋ ದೇವರಲ್ಲಿ ಗಂಗಮ್ಮ ತಾಯಿನೂ ಕೂಡ ಒಬ್ಬರು. ನಮ್ಮ ಮನೆ ಹತ್ರನೂ ಕೂಡ ಗಂಗಮ್ಮ ದೇವಸ್ಥಾನ ಇದೆ. ಪ್ರತಿ ಶುಕ್ರವಾರವೂ ಕೂಡ ನಾನು ತಪ್ಪದೇ ದರ್ಶನ ಮಾಡ್ತೀನಿ, ಆ ತಾಯಿನ ಕಣ್ತುಂಬ ನೋಡ್ತೀನಿ. ಅದು ನನಗೆ ತುಂಬಾ ಒಳ್ಳೆಯದಾಗಿದೆ.
ನಿಮಗೂ ಏನಾದರೂ ಪ್ರಶ್ನೆಗಳಿದ್ದಾಗ ಅದು ಆಗುತ್ತಾ ಆಗಲ್ವಾ, ಅದು ಕೇಳ್ಕೋಬೇಕು, ಅದು ತಿಳ್ಕೊಬೇಕು ಅನ್ನೋ ಕುತೂಹಲ ನಿಮಗಿದ್ರೆ ಖಂಡಿತ ಈ ದೇವಸ್ಥಾನಕ್ಕೆ ಬನ್ನಿ. ನಿಮ್ಮ ಪ್ರಶ್ನೆಗೆ ಅದು ತಕ್ಕಂತೆ ಆ ಕ್ಷಣನೇ ನಿಮಗೆ ಉತ್ತರ ಸಿಗುತ್ತೆ. ಯಾವುದೇ ಕೆಲಸ ಆಗಲಿ ಅದು ಆಗುತ್ತಾ ಆಗಲ್ವಾ ಅಂತ ನಾವು ಮೊದಲು ತಿಳ್ಕೊಬೇಕು. ಅದು ತಿಳ್ಕೊಳ್ಳೋದ್ರಿಂದ ನಮಗೆ ತುಂಬಾ ಮುಂದಕ್ಕೆ ನಮ್ಮ ಜೀವನದಲ್ಲಿ ತುಂಬಾ ಯೂಸ್ ಆಗುತ್ತೆ. ಅಕಸ್ಮಾತ್ ಅದು ತಿಳ್ಕೊಳ್ದೇ ನಾವು ಆ ಕೆಲಸವನ್ನು ನಮ್ಗೆ ಅದು ಆಗಿ ಬರಲ್ಲ ಅಂದರೂ ಕೂಡ ಆ ಕೆಲಸವನ್ನೇ ನಾವು ಮಾಡ್ತಾ ಇದ್ದರೆ ಅದರಿಂದ ನಷ್ಟನೇ ಜಾಸ್ತಿ ನಮಗೆ. ನಿಮಗೂ ಯಾವುದಾದ್ರು ಪ್ರಶ್ನೆಗಳನ್ನು ಕೇಳಬೇಕು, ಅದಕ್ಕೆ ತಕ್ಕಂತೆ ಆ ಕ್ಷಣನೇ ನಿಮಗೆ ಉತ್ತರ ಸಿಗಬೇಕು ಅನ್ನೋದಿದ್ರೆ ಖಂಡಿತ ಒಂದ್ಸಲಿ ಈ ಹಾಲುರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ಮಾಡಿ. ನಂಬಿದ ಭಕ್ತರನ್ನು ಯಾವತ್ತೂ ಕೂಡ ಆ ತಾಯಿ ಕೈ ಬಿಡೋದಿಲ್ಲ, ಇದು ಸತ್ಯ. ಏಕೆಂದರೆ ನಾವು ಮಾಡುವಂಥ ಕೆಲಸಗಳು ಅದು ಒಳ್ಳೆ ರೀತಿಲಿ ಇದ್ದು ನ್ಯಾಯಬದ್ಧವಾಗಿದ್ದರೆ ಆ ದಿನ ಕಷ್ಟ ಇರ್ಬೋದು ನಮಗೆ, ಆದರೆ ಮುಂದೊಂದು ದಿನ ನಮಗೆ ಒಳ್ಳೆ ಫಲ ಸಿಗುತ್ತೆ, ಒಳ್ಳೆ ದಿನ ಬರುತ್ತೆ, ನಮಗೆ ಎಲ್ಲ ಕೂಡ ಒಳ್ಳೆಯದೇ ಆಗುತ್ತೆ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಹಾಲು ರಾಮೇಶ್ವರ ದೇವಸ್ಥಾನದ ಬಗ್ಗೆ. ಖಂಡಿತವಾಗ್ಲೂ ನೀವು ಒಂದ್ಸಲಿ ಭೇಟಿ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮತಸ್ಸೆ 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 ನಮೋ ನಮಃ. ಓಂ ಶ್ರೀಂ ಗಂಗಮ್ಮ ದೇವಿಯೇ ನಮಃ.